ಬಂದ ಮನೆ ಹಾಳ. ಬನ್ನಿ.
ಓ ಮೈ ಗಾಡ್, ಇವರಷ್ಟು ಸುಂದ್ರಿನ ನಾನು ಇದುವರೆಗೂ ಎಲ್ಲೂ ನೋಡೇ ಇಲ್ಲ.
ಬನ್ನಿ ಪ್ರೀತಮ್, ಕೂತ್ಕೊಳ್ಳಿ.
ಹಾ ಮೇಡಮ್.
ಹೇಳಿ, ಏನ್ ವಿಷಯ ಬಂದಿದ್ದು?
ಏನು ಅಂತ ಹೇಳಬೇಕು ಮೇಡಮ್, ನಿಮ್ಮನ್ನೇ ನೋಡಕ್ ಬಂದಿದ್ದು.
ಪ್ರೀತಮ್, ಏನ್ ವಿಚಾರ ಮಾಡ್ತಾ ಇದ್ದೀರಾ?
ಅದು ಏನಿಲ್ಲ ಮೇಡಮ್, ಇಲ್ಲೇ ಪಕ್ಕದಲ್ಲೇ ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೆ, ಹಾಗೆ ನಿಮ್ಮನ್ನ ಕೂಡ ನೋಡ್ಕೊಂಡು ಹೋದ್ರಾಯ್ತು ಅಂತ ಬಂದೆ ಅಷ್ಟೇ.
ಹೌದಾ, ಸರಿ ಆಯ್ತು ಬಿಡಿ. ಕಾಫಿ, ಜ್ಯೂಸ್ ಏನಾದ್ರು?
ಅದೆಲ್ಲ ಏನು ಬೇಡ ಮೇಡಮ್.
ಸರಿ.
ಮತ್ತೆ ಏನ್ ಸಮಾಚಾರ? ಮತ್ತೆ ನಿಮ್ಮ ಬಗ್ಗೆ ಏನಾದರೂ ಹೇಳಿ.
ಪ್ರೀತಮ್ ಅವರೇ, ನನ್ನ ಬಗ್ಗೆ ಹೇಳೋದಕ್ಕೆ ಏನೂ ಇಲ್ಲ. ನಾನು ನಮ್ಮಪ್ಪ ಇಬ್ಬರೇ ನಮ್ಮ ಜೀವನದಲ್ಲಿ, ಮತ್ತಾರು ಇಲ್ಲ. ನಮ್ಮಪ್ಪ ಬೇರೆ, ಅವ್ರ ಬಗ್ಗೆ ಹೇಳಿದ್ದೀನಲ್ಲ ಆವಾಗಲೇ, ದುಡ್ಡಿದೆ, ಆಸ್ತಿ ಇದೆ, ಎಲ್ಲಾನು ಇದೆ, ಆದ್ರೆ ಅನುಭವಿಸಕ್ಕೆ ಬಿಡಲ್ಲ. ಒಂಥರ ಜಿಪುಣಿ ಶೆಟ್ಟಿ, ಎಲ್ಲದಕ್ಕೂ ಲೆಕ್ಕ ಲೆಕ್ಕ ಲೆಕ್ಕ. ಪ್ರೀತಮ್, ಆದಷ್ಟು ಬೇಗ ಒಂದು ಯಾವ್ದಾದ್ರೂ ಬಿಸ್ನೆಸ್ ಚಾಲೂ ಮಾಡಿ ದುಡಿದು ಒಂದು ಈ ಥರ ಮನೇನ ಕೊಂಡುಕೊಂಡು ನಮ್ಮಪ್ಪನಿಗೆ ತೋರಿಸ್ಬೇಕು ನಾನು ಏನು ಅನ್ನೋದನ್ನ. ಅವಾಗ್ಲೇ ನಮ್ಮಪ್ಪ ಅವ್ರ ಆಸ್ತಿಲಿ ಅರ್ಧ ಆಸ್ತಿನ ನನಗೆ ಕೊಡೋದು.
ಅಲ್ಲ, ನಿಮ್ಮಪ್ಪ ಬೇರೆ ಜುಪುನ್ ಶೆಟ್ಟಿ ಅಂತೀರಾ, ಮತ್ತೆ ಬಿಸ್ನೆಸ್ ಮಾಡೋದಕ್ಕೆ ಯಾರು ದುಡ್ಡು ಕೊಡ್ತಾರೆ?
ಬಿಸ್ನೆಸ್ ಮಾಡೋದಕ್ಕೆ ಎಲ್ಲಾದ್ರೂ ಸಾಲ ಇಸ್ಕೋತೀನಿ. ಇಸ್ಕೊಂಡು ಒಂದ್ಸರಿ ಬಿಸ್ನೆಸ್ ಚಾಲೂ ಮಾಡಿ ಆಮೇಲೆ ನಮ್ಮಪ್ಪನಿಗೆ ಸರಿಯಾದ ಬುದ್ಧಿನೇ ಕಲಿಸ್ತೀನಿ.
ಇಷ್ಟೆಲ್ಲ ಕಷ್ಟ ಪಡೋದ್ಕಿಂತ ನನ್ನನ್ನು ಮದುವೆ ಮಾಡ್ಕೊಂಡ್ರೆ ನನ್ನ ಇಡೀ ಆಸ್ತಿಗೆ ನೀನೇ ರಾಣಿಯಾಗಿ ಮೆರಿತೀಯಾ. ಆದ್ರೆ ನೀನ್ ಮನಸ್ಸು ಮಾಡ್ಬೇಕು ಅಷ್ಟೇ.
ಏನಂದ್ರಿ ನೀವು?
ಏನಿಲ್ಲ ಮೇಡಮ್, ನನ್ನ ಹತ್ರ ಎಷ್ಟೊಂದು ಬಿಸ್ನೆಸ್ ಮಾಡೋದಕ್ಕೆ ಐಡಿಯಾಗಳಿವೆ ಅಂತ ಹೇಳಿದೆ.
ಹೌದಾ ಪ್ರೀತಮ್, ಒಳ್ಳೇದೇ ಆಯ್ತು. ನನಗೆ ಯಾವ್ದಾದ್ರೂ ಬಿಸ್ನೆಸ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳಿ. ದುಡ್ಡಿನ ಬಗ್ಗೆ ನೀವು ಏನು ವಿಚಾರ ಮಾಡಬೇಡಿ. ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ಕರ್ನಾಟಕದಲ್ಲಿ, ನನ್ನ ಹಿಂದೆ ಮುಂದೆ ಓಡಾಡಿ ಒಂದು 10 ಸರಿ ಪ್ರಪೋಸ್ ಮಾಡಿದಾನೆ. ನಾನೇ ಅವನ ಪ್ರಪೋಸಲ್ನ ಒಪ್ಕೊಂಡಿರ್ಲಿಲ್ಲ. ಆದ್ರೆ ಇವಾಗ ನನ್ನ ಹತ್ರ ಬೇರೆ ದಾರಿನೇ ಇಲ್ಲ ಪ್ರೀತಮ್. ಅವನ ಪ್ರಪೋಸಲ್ನ ಒಪ್ಕೊಂಡು ಅವನ ಹತ್ರ ಸ್ವಲ್ಪ ದುಡ್ಡನ್ನ ಸಾಲಕ್ಕಿಸ್ಕೋತೀನಿ. ಆಮೇಲೆ ಒಳ್ಳೆ ಬಿಸ್ನೆಸ್ ಮಾಡಿ ಒಂದು ಈ ತರ ಮನೆ ತಗೊಂಡು ನಮ್ಮಪ್ಪನ ಮುಂದೆ ನಿಂತ್ಕೊಂಡು ನನ್ನ ಆಸ್ತಿನ ನನಗೆ ಕೊಡು ಅಂತ ಕೇಳ್ತೀನಿ.
ಆಮೇಲೆ?
ಆಮೇಲೆ ಇನ್ನೇನಿಲ್ಲ, ನಾನು ದುಡ್ಡು ಕೊಟ್ಟಿರೋ ಹುಡುಗನ್ನೇ ಮದುವೆ ಮಾಡ್ಕೊಂಡು ಆರಾಮಾಗಿರ್ತೀನಿ ಅಷ್ಟೇ.
ಅಲ್ಲ, ನಿಮಗೋಸ್ಕರ ನಾನು ಎಲ್ಲನೂ ಬಿಟ್ಟು ಬರೋದಕ್ಕೆ ರೆಡಿಯಾಗಿದ್ದೀನಿ. ಅಂಥದ್ರಲ್ಲಿ ಯಾವುದೋ ಹುಡುಗನ ಪ್ರಪೋಸಲ್ ಬಗ್ಗೆ ನನ್ನ ಮುಂದೆ ಹೇಳಿ ನನ್ನ ಹೃದಯನೇ ಒಡೆದ್ಬಿಟ್ರಲ್ರಿ ಮೇಡಮ್. ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರ್ರಪ್ಪ.
Preetham, Preetham.
ಏನಾಯ್ತು?
ಪ್ರೀತಮ್, ನನ್ನ ಬಗ್ಗೆ ಎಲ್ಲಾನು ಕೇಳಿದ್ರಿ, ನಿಮ್ ಬಗ್ಗೆ ಏನು ಹೇಳೇ ಇಲ್ಲ.
ನನ್ನ ಬಗ್ಗೆ ಅಂತ ವಿಶೇಷವಾದದ್ದು ಏನೂ ಇಲ್ಲ ಮೇಡಮ್. ಅದೇ ಮೊದಲೇ ಹೇಳ್ದಾಗೆ ನಮ್ಮ ತಾಯಿ ಸಣ್ಣ ವಯಸ್ಸಲ್ಲಿ ತೀರ್ ಹೋದ್ರು, ಅಪ್ಪನೇ ಬೆಳೆಸಿರೋದು. ಜೊತೆಗೆ ಮನೆಯಲ್ಲಿ ಯಾರೂ ಇಲ್ಲ, ಬರೀ ಆಳು ಕಾಳು ಅಷ್ಟೇ. ಅಪ್ಪಂದು ನೂರಾರು ಬಿಸ್ನೆಸ್ ಇದೆ, ಜೊತೆಗೆ ಬೇಜಾನ್ ಆಸ್ತಿ ಇದೆ. ಆದ್ರೆ ನನ್ನ ಜೀವಕ್ಕೆ ಸುಖ ಇಲ್ಲ.
ಯಾಕೆ ಹಾಗಂತೀರಾ ಪ್ರೀತಮ್? ಆಸ್ತಿ ಇದೆ, ಅಂತಸ್ತಿದೆ, ನಿಮ್ಮನ್ನ ನೋಡಿದ್ರೆ ಯಾವ ಹುಡುಗಿನೂ ಕೂಡ ರಿಜೆಕ್ಟ್ ಮಾಡಲ್ಲ, ಅಷ್ಟೊಂದು ಸುಂದರವಾಗಿದ್ದೀರಾ. ಜೊತೆಗೆ ಅಪ್ಪನ್ ಬೇರೆ ದೊಡ್ಡ ದೊಡ್ಡ ಬಿಸ್ನೆಸ್ಗಳಿವೆ. ಇಷ್ಟೆಲ್ಲ ಇರೋ ನಿಮ್ಗೆ ಇನ್ನು ಏನ್ ಬೇಕು ಅಂತೀನಿ.
ಏನ್ ಮಾಡೋದು ಮೇಡಮ್, ಕೆಲವೊಂದ್ಸರಿ ಎಲ್ಲ ಇದ್ರೂ ನಮ್ಮ ಹತ್ರ ಏನೂ ಇಲ್ಲ ಅಂತ ಅನಿಸುತ್ತೆ. ಎಲ್ಲ ಕೊಟ್ಟಿರೋ ಆ ದೇವ್ರು ಒಳ್ಳೆ ಸಂಗಾತಿನ ಕೊಟ್ಟಿಲ್ಲ ಮೇಡಮ್. ಒಳ್ಳೆ ಸಂಗಾತಿ ಇಲ್ಲ ಅಂತ ಅಂದ್ರೆ ಜೀವನ ವ್ಯರ್ಥ ಅಂತ ಅನಿಸುತ್ತೆ.
ಯಾಕೆ ಹಾಗೆ ಹೇಳ್ತೀರಾ ಪ್ರೀತಮ್? ಇವತ್ತಿಲ್ದೆ ನಾಳೆ ನಿಮ್ ಗುಣಕ್ಕೆ ಒಳ್ಳೆ ಹುಡುಗಿ ಸಿಕ್ಕೇ ಸಿಗ್ತಾಳೆ.
ಮೇಡಮ್, ನಾನು ಇಷ್ಟಪಟ್ಟಿರೋ ಹುಡುಗಿ ನನಗೆ ಸಿಗ್ತಾಳ ಅಂತೀರಾ?
ಖಂಡಿತ ಪ್ರೀತಮ್, ನೀವ್ ಇಷ್ಟಪಟ್ಟಿರೋ ಹುಡುಗಿ ನಿಮ್ಗೆ ಸಿಕ್ಕೇ ಸಿಗ್ತಾಳೆ.
Thank you madam. ಈ ಅಪ್ಪ ಯಾಕೆ ಪದೇ ಪದೇ ಫೋನ್ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಈ ನಮ್ಮಪ್ಪನಿಗೆ ಬುದ್ಧಿ ಅನ್ನೋದೇ ಇಲ್ಲ. ಒಂದ್ಸರಿ ಫೋನ್ ಕಟ್ ಮಾಡಿದ್ರೆ ಮತ್ತೆ ಪದೇ ಪದೇ ಹಚ್ಚುತ್ತಾನೆ ಇರ್ತಾರೆ. ಹಲೋ, ಹಾ ಬೋಲಿಯೇ ಪಪ್ಪಾಜಿ. ಅರೇ ಗಧೆ ಕೆ ಬಚ್ಚೆ, ಫೋನ್ नहीं उठाता है तू, चल दरवाजा खोल. अरे पप्पा जी, मैं थोड़ी काम से बाहर आया हूँ, मैं आपको शाम को मिलूंगा. ಅರೆ ಹರಾಮ್ಕೋರ್ ಮಗನೇ, ನೀನು ಯಾವ ಮನೆಯಲ್ಲಿದೀಯಾ ಅಲ್ಲೇ ಬಂದು ನಿಂತಿದ್ದೀನಿ. ಪ್ರೀತಮ್, ದರ್ವಾಜಾ ಖೋಲ್.
ಸ್ನೇಹಿತರೆ, ಪ್ರೀತಮ್ ಅವರಪ್ಪ ಪ್ರೀತಮನ್ ಹುಡ್ಕೊಂಡು ಈ ಮನೆಗೆ ಬಂದಾನ. ಮುಂದೇನಾಕೇತ್ ಅನ್ನೋದು ಬಹಳ ಚಂದ ಐತ್ರಿ ಕತಿ. ಸ್ನೇಹಿತರೆ, ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನ ಪ್ರೀತಿ ವೀಕ್ಷಕರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಏನೋ ಒಂದು ದೊಡ್ಡ ಕಿಮ್ಮತ್ತಿನ ವಸ್ತು ಕಳ್ಕೊಂಡವ್ರು ಓಡಿ ಪೊಲೀಸ್ ಸ್ಟೇಷನ್ಗೆ ಬರ್ತಾರಲ್ಲ, ಹಂಗ ಬಂದಾನ ಹುಚ್ಚುಳೆ ಮಗ. ಆತ್ ಬಿಡು, ಈಕಿ ಈ ನಮನಿ ನಿದ್ದಿ ಹೊಡ್ಯಾಕ ಕುಂತಾಳಂದ್ರ ಇವತ್ತು ಬೆಳತನಕ ಜಾಗರಣಿನ ಮಾಡ್ತಾಳ. ಅಷ್ಟು ನಿದ್ದಿ ಹೊಡಿತಿ ಹೊಡಿ. ನಮ್ಮ ವೀಕ್ಷಕರ ನಿನ್ನ ಹೆಂಗ್ ಎಬ್ಬಿಸ್ಬೇಕಂತ ನನಗೆ ಕಮೆಂಟ್ ಮಾಡಿ ಹೇಳ್ತಾರ, ಅವಾಗ ಐತ್ ನಿಂದ. Excuse me sir. ಹೇಳಿ. ಹೇಳ್ಬೇಕಾಗಿರೋದು ನಾವಲ್ಲ ಸರ್, ನೀವು. ನಾವೇನ್ ಹೇಳೋದಿದೆ? ತಪ್ಪು ಮಾಡ್ದವ್ರನ್ನ ಹೊರಗ ಅಡ್ಡಾಡಕ್ ಬಿಟ್ಟಿರಿ. ಏನು ತಪ್ಪು ಮಾಡದೇ ಇರೋ ನಮ್ಮ ಅಣ್ಣನ ಜೈಲ್ನಾಗ ಹಾಕಿರಿ. ಇದಕ್ಕೆಲ್ಲ ಉತ್ತರ ಹೇಳ್ಬೇಕಾಗಿರೋದು ನೀವ.
ನೋಡ್ರಿ ಮಿಸ್ಟರ್ ಸಂತೋಷ್, ನೋಡ್ರಿ ಸಂತೋಷ್ ಅವ್ರೆ, ನೀವು ಬರೀ ನಿಮ್ಮ ಅಣ್ಣನ ಬಗ್ಗೆ ವಿಚಾರ ಮಾಡಿ ಏನೋ ಬಾಯಿಗೆ ಬಂದಂಗೆ ಹೇಳ್ಬಿಡ್ತೀರಾ. ನಾವು ಹಾಗಲ್ಲ, ಈ ಕೇಸಲ್ಲಿರೋ ಎಲ್ಲರ ಬಗ್ಗೆನೂ ಕೂಡ ವಿಚಾರ ಮಾಡಬೇಕಾಗುತ್ತೆ. ಅಲ್ಲ ಸರ್, ಮಾಡದೇ ಇರೋ ತಪ್ಪಿಗೆ ನಮ್ಮ ಅಣ್ಣನ ಹಿಡ್ಕೊಂಡು ಜೈಲ್ಗೆ ಹಾಕಿದ್ದೀರ. 6 ತಿಂಗಳಿಂದ ನಿಮ್ಮ ಸ್ಟೇಷನ್ನು ಮನಿ ಸ್ಟೇಷನ್ನು ಮನಿ ಅಡ್ಡಾಡಿ ಜೀವನ ಬೇಸರ ಆಗೋಗಿದೆ.
ಹೌದ್ರಿ ಸರ್, ಇನ್ನೂ ಎಷ್ಟು ದಿನ ಅಂತ ಇದನ್ನ ಅನುಭವಿಸೋದು ನಾವು?
ನಮ್ಮಣ್ಣ ನಿರಪರಾಧಿ ಅಂತ ಗೊತ್ತಿದ್ರು ನಿಮ್ಮ ಮೇಡಮ್ ನಮ್ಮ ಅಣ್ಣನ ಬಿಡುಗಡೆ ಮಾಡ್ತಾ ಇಲ್ಲ. ಯಾಕಂದ್ರ ಅವರು ನಮ್ಮ ಅಣ್ಣನ ಮ್ಯಾಗ ದ್ವೇಷ ಸಾರ್ಸಾಕತ್ತಾರ. ಸರ್, ನಿಮ್ ದೊಡ್ಡ ಮೇಡಮ್ ಅನ್ನ ಕರೀರಿ, ನಾ ಇವತ್ತ ಏನ್ ಅನ್ನೋದು ಕೇಳೇ ಬಿಡ್ತೇನೆ. ದೊಡ್ಡ ಮೇಡಮ್ ರಜದ ಮ್ಯಾಗ ಅದಾರ, ಆದ್ರ ಶಂಕರ್ ಅವ್ರ ಕೇಸು ಆದಷ್ಟು ಬೇಗ ಇತ್ಯರ್ಥ ಆಗುತ್ತೆ. ಇಲ್ಲ ಸರ್, ನನಗೆ ಹಾಗ ಅನಿಸ್ತಾ ಇಲ್ಲ. ಸಂತೋಷ್ ಅವ್ರೆ, ಒಂದ್ ಕೆಲಸ ಮಾಡಿ, ಒಂದ್ ತಿಂಗಳ ಬಿಟ್ಟು ದೊಡ್ಡ ಮೇಡಮ್ ಡ್ಯೂಟಿಗೆ ಹಾಜರಾಗ್ತಾರೆ, ಅವರನ್ನೇ ಕೇಳಿ, ಅವರೇ ನಿಮ್ಗೆಲ್ಲಾನು ಹೇಳ್ತಾರೆ. ಇಲ್ಲ ಸರ್, ನನಗ್ಯಾಕೋ ನಿಮ್ ದೊಡ್ಡ ಮೇಡಮ್ನೇ ಈ ಕೇಸನ್ನ ಬಗೆಹರಿಸೋದಕ್ಕೆ ಅಡ್ಡಿ ಆಗ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಅದಕ್ಕೆ ಅವ್ರ ಕೈಯಿಂದ ಈ ಕೇಸ್ನ ತೆಗೆದು ಬೇರೆ ಯಾರಿಗಾದ್ರೂ ಕೊಟ್ರೆ ಸರಿಯಾಗಿ ನ್ಯಾಯಯುತವಾಗಿ ನಮ್ಮ ಅಣ್ಣನಿಗೆ ನ್ಯಾಯ ಕೊಡಿಸ್ತಾರೆ ಅಂತ ನನ್ನ ನಂಬಿಕೆ. ಸಂತೋಷ್ ಅವರೇ, ಕಾಮಾಲೆ ರೋಗ ಇರೋರ್ಗೆ ಜಗತ್ತೆಲ್ಲಾನು ಕೂಡ ಹಳದಿಯಾಗಿ ಕಾಣಿಸುತ್ತಂತೆ. ಹಾಗೆ ನಿಮ್ ಕಣ್ಣಿಗೆ ನಮ್ಮ ಮೇಡಮ್ ಮೇಲೇನೆ ಸಂದೇಹ ಪಡೋದು ಅಷ್ಟು ಸರಿಯಲ್ಲ. ಸಂತೋಷ್ ಅವ್ರೆ, ನೀವಿನ್ನು ಹೊರಡಿ. ಇಲ್ಲ ಸರ್, ನಾನು ನಮ್ಮ ಅಣ್ಣನ ಭೇಟಿಯಾಗಿ ಅವನ ಬಾಯಿಂದ ಅವನಿಗೇನು ತೊಂದರೆ ಇಲ್ಲ ಇಲ್ಲಿ ಅನ್ನೋ ಮಾತನ್ನ ಕೇಳಿಯೇ ಆಮೇಲೆ ನಾನು ಮನೆಗೆ ಹೋಗೋದು. ಯಾಕಂದ್ರೆ ನನಗೆ ನಮ್ಮ ಅಣ್ಣಂದೇ ಚಿಂತೆ ಆಗಿದೆ.
ಹೌದ್ರಿ ಸರ್, ಮಾಡ್ಲಾರ್ದಂತ ತಪ್ಪಿಗೆ 6 ತಿಂಗಳಿಂದ ನಮ್ ಭಾವಜಿ ಜೈಲೊಳಗಿದ್ದು ಶಿಕ್ಷೆ ಅನುಭವಿಸಾಕತ್ತಾರ. ಮನುಷ್ಯಾಗ ಇದನ್ನೆಲ್ಲ ನೋಡಿದ್ರ ಏನ್ ಅನಸ್ತೈತಿ? ರಾತ್ರಿ ಸರಿಯಾಗಿ ನಿದ್ದೆ ಹತ್ತಂಗಿಲ್ಲ. ಮುಂದೇನಾಕೇತೋ ಮುಂದೇನಾಕೇತೋ ಅನ್ನೋ ಭಯ ಒಂದ್ ಕಡೆ, ಒಂದ್ ಕಡೆ ಚಿಂತಿ. ಇದೆಲ್ಲ ನಿಮಗೆ ಯಾಕೆ ಅರ್ಥ ಆಗಂಗಿಲ್ಲ?
ಮೇಡಮ್, ಕಾನೂನಿನ ಕಣ್ ತಪ್ಪಿಸೋದು ಅಷ್ಟು ಸುಲಭದ ಮಾತಲ್ಲ. ಇಲ್ಲಿ ತಪ್ಪು ಮಾಡಿ ಬಂದವ್ರಿಗೆ ಏನ್ ಶಿಕ್ಷೆ ಆಗ್ಬೇಕೋ ಅದು ಹಾಗೆ ಆಗುತ್ತೆ. ಸರ್, ನಮ್ಮ ಅಣ್ಣನ ನಾನು ಭೇಟಿ ಆಗ್ಬೇಕು ಅಷ್ಟೇ. ಆಯ್ತು, ನಿಮ್ಮ ಅಣ್ಣನ ಇವಾಗ್ಲೇ ಭೇಟಿ ಮಾಡಿಸ್ತೀನಿ. ಇವತ್ತೇನಾರ ನನ್ನ ಹೆಂಡತಿ ಮೈಯಾಗ ನಿದ್ದಿ ಮಾಡು ದೆವ್ವ ಹೊಕ್ಕೊಂಡೈತೆ ಏನ? ರೀ ಮೇಡಮ, ಹೇಳ್ರಿ ಮೇಡಮ.
ಅಯ್ಯೋ ಬಿಡಿ, ನಂಗೆ ನಾಚಿಕೆ ಆಗುತ್ತೆ.
ರೀ ಮೇಡಮ, ಇದು ನಿಮ್ಮ ಮನೆಯಲ್ಲ, ಪೊಲೀಸ್ ಸ್ಟೇಷನ್.
ಪೊಲೀಸ್ ಸ್ಟೇಷನ್? ನಾನು ಯಾಕೆ ಇಲ್ಲಿಗೆ ಬಂದೆ?
ಪಗ್ಗ ಅವನ ನಿದ್ದ ಕಣ್ಣಾಗ ಎಲ್ಲ ಅದಾಳ ಅಂತ ತಿಳ್ಕೊಂಡಾಳ ಏನ? ರೀ ಮೇಡಮ, ಈ ಪೊಲೀಸ್ ಸ್ಟೇಷನ್ ಇನ್ಚಾರ್ಜ್ ನೀವ.
ಹೌದಲ್ಲ, ಅಯ್ಯೋ ನಂಗೆ ನೆನಪ ಹಾರಿತ್ತೆ.
ನೆನಪು ಹಾರೋದು ಹಾರಂಗಿಲ್ಲ, ನೆನಪು ಹಾರ್ಲಾರದ್ದು ಹಾರ್ತೀರಿ.
ಏನ್ ನೆನಪು ಹಾರ್ಬೇಕಾಗಿತ್ತು?
ನಾ ನಿಮ್ ಗಂಡ ಅನ್ನೋದನ್ನ ಒಮ್ಮೆ ನೆನಪು ಹಾರ್ರಲ್ಲ.
ಮೇಡಮ್, ದೊಡ್ಡ ಮೇಡಮ್ ಅವರು ರಜಾ ಹಾಕಿ ಎಲ್ಲಿ ಹೋಗಿದ್ದಾರೆ? ಅವ್ರು ಎಲ್ಲಿಗಾದ್ರೂ ಹೋಗ್ತಾರೆ. ಅದನ್ನೆಲ್ಲ ಕಟ್ಕೊಂಡು ನಿಮ್ಗೇನಾಗ್ಬೇಕಾಗಿತ್ತು? ಏನಿಲ್ಲ ಮೇಡಮ್, ನಮ್ಮ ಭಾವಜಿ ಕೇಸನ್ನ ಯಾವಾಗ ಮುಗಿಸ್ತಾರೆ ಅಂತ ತಿಳ್ಕೊಳ್ಳೋದಕ್ಕೆ ಕೇಳಿದೆ. ನಿಮ್ ಭಾವಜಿ ಕೇಸಲ್ಲಿ ತುಂಬಾ ಇಂಪಾರ್ಟೆಂಟ್ ಮ್ಯಾಟ್ರು ಇವಾಗ ಪೊಲೀಸರಿಗೆ ಅರ್ಥ ಆಗಿದೆ. ಏನು ಅದೇ? ಶಂಕರ್ ಅವ್ರ ಹೆಂಡತಿ ಸೋನಲ್ ಅಲ್ಲ ಅಂತ, ಅವ್ರ ಹೆಂಡತಿ ಪ್ರೇಮಾನೆ. ಅಂದ್ರೆ ನಮ್ ಭಾವಜಿ ನಿರಪರಾಧಿ ಅಂತ ಪ್ರೂವ್ ಆಯ್ತಲ್ಲ. ಆದ್ರೂ ಅವರನ್ನ ಜೈಲಿನಲ್ಲಿ ಯಾಕೆ ಹಾಕಿದ್ದೀರಾ? ಮನೆಗೆ ಯಾವಾಗ ಕಳಿಸ್ತೀರಾ? ಅದನ್ನೆಲ್ಲ ನಮ್ ದೊಡ್ಡ ಮೇಡಮೇ ಡಿಸೈಡ್ ಮಾಡ್ತಾರೆ. ಮೇಡಮ್ ರಜಾ ಮುಗಿಸಿ ಬಂದ ತಕ್ಷಣನೇ ನಿಮ್ ಭಾವಜಿ ಅವ್ರ ಕೇಸ್ನ ಕ್ಲೋಸ್ ಮಾಡ್ತಾರೆ. ಅಲ್ಲ, ಪ್ರೇಮಕ್ಕಗ ಸೋನಲ್ ಭಾವಜಿನ ಮದುವೆ ಆಗಿಲ್ಲ ಅಂತ ಗುರ್ತಾಗೈತಂದ್ರ ಇನ್ನೂ ಯಾಕ ಭಾವಜಿನ ಜೈಲ್ನಾಗಿಟ್ಟಾಳ? ಅವ್ರನ್ನ ಯಾಕ ಬಿಟ್ಟು ಮನೆ ಕಳಿಸ್ಲಿಲ್ಲ? ಇಲ್ಲಿ ಏನಾಗ್ತಾ ಇದೆ ಅನ್ನೋದು ತಿಳಿವಲ್ದ.
ಮಲ್ಲಿಕಾ, ನನಗನಸ್ತೈತಿ ವೈನಿ ಅಧಿಕಾರ ಕೈಯಾಗ ಬಂದಿಂದ ನಮ್ಮ ಅಣ್ಣನ ಮ್ಯಾಗ ಸುಳ್ಳ ಇಲ್ಲದ ಸೇಡ್ ತೀರ್ಸ್ಕೊಳತಾಳ.
ಇದು ಸಾಧ್ಯನೇ ಇಲ್ಲ. ಪ್ರೇಮಕ್ಕನ ಬಗ್ಗೆ ನನಗ್ ಗುರ್ತೈತಿ. ಆಕಿ ಯಾವತ್ತೂ ಇಂಥ ವಿಚಾರ ಮಾಡೋದಿಲ್ಲ.
ಹುಚ್ಚದೀನಿ ಮಲ್ಲಿಕಾ. ವೈನಿ ಯಾರೆಲ್ಲ ಸಹಾಯದಿಂದ ಈ ಒಂದು ಮಟ್ಟಕ್ಕೆ ಬೆಳೆದೇನ ಅನ್ನೋದು ಮರ್ತ, ತಾವು ಯಾವ ಗಿಡದ ನೆಳ್ಳಿಗೆ ನಿಂತು ಇಷ್ಟೆಲ್ಲಾನು ಸಾಧನೆ ಮಾಡೇನಿ ಅನ್ನೋದನ್ನ ಮರ್ತ ತಿರುಗಿ ನಿಂತಾರ.
ಯಾಕೋ ನೀವ್ ಹೇಳ್ತಾ ಇರೋದು ನಿಜ ಏನು ಅನ್ಸಾಕತ್ತೈತಿ. ನೋಡಿದ್ರಲ್ಲ ಸ್ನೇಹಿತರೆ, ಅನುಮಾನ ಅನ್ನೋ ಹುಳ ಒಮ್ಮೆ ತಲೆಯೊಳಗ ಹೊಕ್ಕತಂದ್ರ ಎಂತ ಒಂದು ಅನಾಹುತಕ್ಕ ಕಾರಣ ಆಕತಿ ಅಂತ ಹೇಳಿ. ಅದಕ್ಕ ದೊಡ್ಡವ್ರು ಹೇಳ್ಯಾರ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ. ಅವ್ರು ಹೇಳಿರೋ ಒಂದೊಂದು ಮಾತು ಅಕ್ಷರಶಃ ನಿಜ.